ಹಾಂ ಹಾಂ ಹಾಂ
C W C ಅವರು ಅಧಿಕಾರ ವ್ಯಾಪ್ತಿ ಮೀರಿ ನನ್ನ ಹತ್ರ ಕೆಲಸ ಮಾಡಿದ್ದಾರೆ ಸರ್. ಅದು ದಾಖಲೆ ಇದೆ. ನಾನು ಕಾನೂನು ಸಮರ ಇವತ್ತು ಸಾರ್ಬೋದು, ಆದರೆ ನಾನು ಇನ್ನೇನು ಸ್ವಲ್ಪ ದಿನದಲ್ಲೇ ಬಾಗಿಲಾಗ್ತೀನಿ, ಆ ಕಾರಣಕ್ಕೆ ಸುಮ್ಮಿದ್ದೀನಿ.
ಹ್ಞೂ
ಬಾಗಿಲು ಹಾಕಿದ ಮೇಲೆ ಮಾತ್ರ ಈ ಸಿ ಡಬ್ಲ್ಯೂ ಸಿ ಅವ್ರನ್ನ ಯಾವ ಕಾರಣಕ್ಕೂ ಬಿಡಲ್ಲ ಸರ್. ಈ ಮಕ್ಕಳು ಮಾರಾಟ ಮಾಡ್ತಾ ಇದ್ನಾ, ಅದು ಇನ್ನೊಂದು ಮಾಡ್ತಾ ಇದ್ನಾ
ಹಾಂ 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 ಬೆಂಗಳೂರಿನ ಲಗ್ಗೆರೆ ಅಂದರೆ ಪೀಣ್ಯ ಹತ್ರ ಇರುವಂಥ ಲಗ್ಗೆರೆ ಆಶ್ರಯ ವೃದ್ಧಾಶ್ರಮದಲ್ಲಿ ಇರುವಂಥದ್ದು. ಲಯನ್ ಕೆ ಜಯರಾಜ್ ನಾಯ್ಡು ಅವರು ಆಸರೆ ವೃದ್ಧಾಶ್ರಮ ನಡೀತಾ ಇದ್ದಾರೆ.
ಅಂತ ಅಧಿಕಾರಿಗಳ ದರ್ಪ ಹೇಗಿದೆ ಅಂತಂದರೆ,
ಹ್ಞೂ ಹ್ಞೂ ಹ್ಞೂ
ಅವ್ರು ಆ್ಯಕ್ಚುಲಿ ಜಡ್ಜ್ ಅಂತ ಹೇಳ್ಕೊಳಂಗಿಲ್ಲ ಸರ್. ಇಲ್ಲಿ ಬಂದು ವಿಡಿಯೋ ಇದೆ ನನ್ನ ಹತ್ರ ಇದೆ, ನಿಮಗೆ ಕೊಡ್ತೀನಿ, ಜಡ್ಜ್ ಅಂತಾರೆ ಬಂದು.
ಹ್ಞೂ ಹ್ಞೂ ಹೌದಾ? ಹಾಂ
ನೆಕ್ಸ್ಟ್ ಜನ್ರೇಷನ್ ಅವ್ರು ಯಾರಾದರೂ ಆಶ್ರಮ ಮಾಡಬೇಕು ಅಂದರೆ ಹೆದರ್ತಾರೆ. ಸರ್ಕಾರ ಯಾವತ್ತೂ ಎದುರಿಸ್ತಕ್ಕಂಥ ಬೆದರಿಸ್ತಕ್ಕಂಥ ಪ್ರವೃತ್ತಿ ಬಿಡಬೇಕು.
ಹ್ಞೂ ನೀವೇನು ಮಾಡಿದೆ ಅಂತ ಸರ್?
ಸಿ ಡಬ್ಲ್ಯೂ ಸಿಯಲ್ಲಿ ಮೆಂಬರ್ ಆಗಬೇಕು ಅಂತಂದರೆ ಯಾವುದೇ ಎನ್ ಜಿ ಒದಲ್ಲಿ ಇರಬಾರ್ದು ಅವನು.
ಹಾಂ,
ಅವನು ಕಚ್ಚಡ ನನ್ನ ಮಗ ಯಾವುದೋ ಶ್ರೀರಕ್ಷಾ ಚಾರಿಟಬಲ್ ಟ್ರಸ್ಟ್ ಅನ್ನೋ ವೆಹಿಕಲಲ್ಲಿ ಬರ್ತಾನೆ ಇಲ್ಲಿಗೆ.
ಅವನು ಮೆಂಬರ್ ಆಗಿದ್ದಾನೆ ಅಲ್ಲಿ.
ಅಲ್ಲಿ ಇವರು ಒಂದು ಸಿಟಿಗೆ ಎರಡು ಸಾವಿರ ರೂಪಾಯಿ ಕೂ ಇಸ್ಕೊಂಡವಳು ಇವರು, ಇಸ್ಕೊಂಡವರು ಪುಕ್ಷಾಟಿ ಏನು ಕೂತಿಲ್ಲ ಸರ್ ಅಲ್ಲಿ. ಅವರು ಸೇವೆ ಮಾಡೋಕ್ಕಲ್ಲ ಕೂತಿರೋದು.
ಅಂದರೆ ಈಗ ಭಿಕ್ಷುಕರ ಕಾಲೋನಿ ಎಲ್ಲ ಇದೆಯಲ್ಲ, ನೂರಾರು ಕೋಟಿ ಬಿಡುಗಡೆ ಆಗುತ್ತಲ್ಲ, ಅದ್ರ ಕತೆ ಏನು ಸರ್ ಹಾಗಾದರೆ?
ಕಳ್ಳರು.
ಅಲ್ಲೆಲ್ಲ ಯಾಕೆ ಹೋಗಲ್ಲ?
ನಾನು ಕಳ್ಳ, ನೀನು ಕಳ್ಳ, ನಿನ್ನ ಬಗ್ಗೆ ನೀನು ಮಾತಾಡ, ನನ್ನ ಬಗ್ಗೆ ನೀನು ಮಾತಾಡ. C C T V photos ತೆಗೆದಿಟ್ಟಿದ್ದೀನಿ, C C T V photos ಇನ್ನೂ ತೆಗೆದು ಹಂಗೆ ಇಟ್ಟಿದ್ದೀನಿ ಸರ್, ಸೇವ್ ಮಾಡಿಟ್ಟಿದ್ದೀನಿ.
ನೀಚ ಬುದ್ಧಿಗೆ ಒಂದು ಹ್ಞೂ
ಇವತ್ತಲ್ಲ ನಾಳೆ ಬೇಕು, ಯಾಕಂದರೆ ಹೋರಾಟದ ಕಿಚ್ಚಿರೋನು ಸರ್ ನಾನು, ಹೋರಾಟಗಾರ. ನಾಳೆ ಆದರೂ ಬಿಡಲ್ಲ ಸರ್ ಇವ್ರನ್ನ. ನಾನು
ಈಗ ಸರ್ಕಾರದವ್ರು ನಿಮಗೆ ಹಿಂಸೆ ಕೊಟ್ರಿ ಅಂತ ಹೇಳಿದೆ, ಚೈಲ್ಡ್ ವೆಲ್ಫೇರ್ ಕಮಿಷನ್ ಕಮಿಟಿಯವರು ಹಿಂಸೆ ಕೊಟ್ರಿ ಅಂತ ಹೇಳಿದ್ರಿ. ಏನು ಸರ್ ಅವ್ರ ಪ್ರಾಬ್ಲಮ್ ಏನು ಸರ್ ಅದು? ಏನಂತೆ ಅವರಿಗೆ? ಬೀದಿ ಬಿದ್ದಿರಂತ ಅವ್ರಂತ ನೋಡ್ಕೊಳ್ಳಿಲ್ಲ, ಬಂದು ಚೆನ್ನಾಗಿ ಎಲ್ಲ ಆದ ಮೇಲಿಂದ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಅಥವಾ ಬೇರೆ ಇನ್ನೇನೋ ಒಂದು ಕತೆ ಹೇಳ್ತಾರಲ್ಲ, ಏನಾಯ್ತು ಸರ್? ಇಮಿಡಿಯೇಟಾಗಿ ಅವರು ಬಂದು ದಾಳಿ ಮಾಡಿದ್ರಲ್ಲ, ಆಗ ನೆಕ್ಸ್ಟ್ ಏನಾಯ್ತು ಸರ್?
ಅವ್ರೇನೋ ಎಕ್ಸ್ಪೆಕ್ಟೇಷನ್ ಇತ್ತನೋ ಕೊಟ್ಟಕ್ಕಾಗಿಲ್ಲ.
ಹೌದಾ? ನಿಮ್ಮ ಹತ್ರನೂ ಎಕ್ಸ್ಪೆಕ್ಟ್ ಮಾಡ್ತಾರಾ?
ಹೌದಾ ಅವರ ಈಗ ಸರ್ ನನ್ನ ಹತ್ರ ದಾಖಲೆ ಇದೆ, ಕೊಡೋಕೆ ರೆಡಿ ಇದ್ದೀನಿ.
ಹಾಂ
ಎಷ್ಟೋ ಆಶ್ರಮಗಳಲ್ಲಿ ಇವರು ಕಮಿಟ್ಮೆಂಟ್ ಕೇಳ್ತಾರೆ, ಅಲ್ಲಿ ಕೊಡೋಕ್ಕಾಗದೇ ಇದ್ದಾಗ ಕೇಸ್ಗಳು ಹಾಕ್ತಾರೆ, ಎಷ್ಟೋ ಬಾಗಿಲು ಹಾಕ್ಸಿದ್ದಾರೆ.
ಹ್ಞೂ ಓ ಹೌದಾ?
ಹೌದು ಆಶ್ರಮಗಳನ್ನ. ಇವ್ರಿಗೆ ಯಾರು ಸರ್ ಪವರ್ ಕೊಟ್ಟಿದ್ದು? ಏನೇನು ಸುಪ್ರೀಂಗಳ ಇವರು?
ಹ್ಞೂ
ಹಾಂ
ಅಂದರೆ ನಿಮ್ಮಿಂದ ಏನೋ ಎಕ್ಸ್ಪೆಕ್ಟ್ ಮಾಡಿದರು, ಒಂದಷ್ಟು ಜನ ಲಂಚ ಗಿಂಚ ತಗೊಳ್ಳೋಣ.
ಹೌದು. ಮತ್ತೆ ಇಲ್ಲಾಂದ್ರೆ ಇಲ್ಲ ಅಂದ್ರೆ ಸರ್ ನೋಡಿ, ನಿಮಗೆ ಒಂದು ಮಾತು ಹೇಳ್ತೀನಿ. ಅಂಜಲಿ ರಾಮಯ್ಯ ಅಂತೇಳಿ ಈ ಹಿಂದೆ ಸಿ ಡಬ್ಲ್ಯೂ ಸಿ ಚೇರ್ಪರ್ಸನ್ ಆಗಿದ್ರು.
ಹ್ಞೂ
ನಿಮಗೆ ಮುರುಘರಾಜೇಂದ್ರ ಸ್ವಾಮೀಜಿ ಮಠದ್ದು ವಿಚಾರ ಬಂದಾಗ ಒಳ್ಳೆ ಆಕ್ಷನ್ ತಗೊಂಡಿದ್ರು, ದೊಡ್ಡ ಒಳ್ಳೆ ಅಧಿಕಾರಿ.
ಓಕೆ ಹಾಂ
ಅಂದರೆ ಅವರು ವಕೀಲರಾಗೆ ಸಿ ಡಬ್ಲ್ಯೂ ಸಿ ಮೆಂಬರ್ ಆಗ್ತಾರೆ.
ಓಕೆ
ಅವರು ಮಕ್ಕಳ ಬಗ್ಗೆ ಎಕ್ಸಾಮ್ ಬರೆದು ಪರ್ಮನೆಂಟ್ ಅಲ್ಲ. ಮತ್ತೆ
ಹ್ಞೂ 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 ಅದೇ ಮೂರು ವರ್ಷ. ಹಾಂ ಹಾಂ
ಅಧಿಕಾರಿ ನಂಗೆ ಸ್ಪಾನ್ಸರ್ಶಿಪ್ ಕೊಡ್ತಾರೆ ಸರ್, ವರ್ಷ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಹಾಕಾರ ನನಗೆ.
ಹ್ಞೂ
ಈಗಿರತಕ್ಕಂಥ ಅಧಿಕಾರಿಗಳ ದರ್ಪ ಹೇಗಿದೆ ಅಂತಂದರೆ,
ಹ್ಞೂ ಹ್ಞೂ ಹ್ಞೂ
ಅವ್ರು ಆ್ಯಕ್ಚುಲಿ ಜಡ್ಜ್ ಅಂತ ಹೇಳ್ಕೊಳಂಗಿಲ್ಲ ಸರ್. ಇಲ್ಲಿ ಬಂದು ವಿಡಿಯೋ ಇದೆ ನನ್ನ ಹತ್ರ ಇದೆ, ನಿಮಗೆ ಕೊಡ್ತೀನಿ, ಜಡ್ಜ್ ಅಂತಾರೆ ಬಂದು.
ಹ್ಞೂ ಹ್ಞೂ ಹೌದಾ? ಹಾಂ ಹ್ಞೂ
ನಾ ಏನಂದರೆ ಅಲ್ಪನಿಗೆ ಐಶ್ವರ್ಯ ಬಂದರೆ ಏನಾಗಿರುತ್ತೆ ಹೇಳಿ?
ಕರೆಕ್ಟು.
ಆ ಥರ ಬಂದು ಇವರು ಆ ತ ಆ ಥರ ಬಂದು ಬಂದು ಇಲ್ಲಿ ಹಿಂಸೆ ಮಾಡೋದು,
ತಲೆ ನಿಲ್ಲಲ್ಲ, ನಿಲ್ಲಲ್ಲ. ಹಾಂ. ಹ್ಞೂ
ಟಾರ್ಚರ್ ಕೊಡೋದು.
ಹ್ಞೂ
ನನಗೀಗ ಬೇರೆ ಕಡೆ ನಿನ್ನೆ ಒಂದು ಕಾಲ್ ಬಂತು ಸರ್, ಮೂರು ಮಕ್ಕಳು ತಾಯಿ ಇಲ್ಲಿದ್ದಾರೆ ಬಸ್ ಸ್ಟ್ಯಾಂಡ್.
ಹಾಂ.
ನಾನು ಕರ್ಕೊಳಲ್ಲ sir, C W C phone.
ಓ ಹಾಂ, ಬರೋದು ಇಲ್ಲ.
ಅವ್ರಿಗೆ ಫೋನ್ ಮಾಡಿದ್ರೆ ಬರ್ತಾ ಇಲ್ಲ, ಬರಲ್ಲ.
ಅವರಿಂದ ಏನು ಲಂಚ ಸಿಗಲ್ವಲ್ಲ?
ನಾನು ಒಂದು ಮಾತು ಕೇಳ್ತೀನಿ ಸರ್, ಕಾನೂನು ಅಲ್ವದು? ತಪ್ಪು ನಾನು ಮಾಡಿದ ತಪ್ಪಾ? ಸಿಂಗಲ್ ಮಕ್ಕಳು ಇರಲಿಲ್ಲ, ತಾಯಿ ಜೊತೆಗಿದ್ದವ್ರು ಮಾತ್ರ ನನ್ನ ಹತ್ರ ಇದ್ದಿದ್ದು.
ಹೌದಾ?
ಹೌದು, ಆಯ್ತಾ?
ಓ, ಅನಾಥ ಮಕ್ಕಳಲ್ಲ ಅವರು, ತಾಯಿ ಜೊತೆ ಅಥವಾ ತಂದೆ ಜೊತೆ ಇರೋ ಇರೋವಂಥವ್ರು.
ಅಂಥವನ್ನ ಅಲ್ಲ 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 ತಾಯಿ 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 ಹೌದು ತಾಯಿ ತಾಯಿ ಆಯ್ತು.
ಓ ಓಕೆ.
ಅಂಥ ಮಕ್ಕಳನ್ನು ಇದು ಮಾಡಿದ್ರಿ.
ಹ್ಞೂ
ಒಬ್ಬ ತಾಯಿ ಸೊಂಟ ಮುರ್ಕೊಂಡಿದ್ಲು, ಆ ತಾಯಿನ ಕರ್ಕೊಂಬಂದು ಆಪ್ರೇಷನ್ ಮಾಡಿಸಿ ಎಲ್ಲ ಆದರು ಅದು ಗುಣಮಕ್ಕಾಗಲಿ ಸತ್ತೋದ್ಲು.
ಹ್ಞೂ ಹ್ಞೂ
ಎರಡು ಮಕ್ಕಳು ನನ್ನ ಬಿಟ್ಟು ಹೋಗೋಕ್ಕೆ ಬಿಟ್ಟು ಹೋಗ್ಬೇಕಾಗುತ್ತೆ ಅಂದ್ರೆ ಕೈಯೆಲ್ಲ ಕೊಯ್ಕೊಂಬಿಟ್ರು.
ಅಯ್ಯೋ.
ಅಂಥ ಮಕ್ಕಳನ್ನೆಲ್ಲ ಕರ್ಕೊಂಡು ಏನು ಮಾಡಿದ್ರಂತ ಗೊತ್ತಿಲ್ಲ
ಹ್ಞೂ ಈಗಲೂ ಎಲ್ಲಿದ್ದಾರೆ ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಆಯಿತಾ? ಅಷ್ಟು ಮಕ್ಕಳನ್ನು
ಹ್ಞೂ
ಒಬ್ಬ ಪ್ರೆಗ್ನೆಂಟ್ ಆಗಿ ಬಂದ್ಲು, ಡೆಲಿವರಿ ಮಾಡಿ ಎಲ್ಲ ಮಾಡಿದ್ವಿ ನಾವಿಲ್ಲಿ.
ಹ್ಞೂ ಓಕೆ.
ಆ ಹೌದು ತಪ್ಪು ಅಂದರು,
ಮತ್ತು ಇವ್ರು ಯಾರು ಸರ್ ಇದು ಮಾಡಿದ್ದಾರೆ ಸರ್ ಹಾಗಾದ್ರೆ? ಅದೇ ಕೇಳಂಗಿಲ್ಲ. ಹಾಂ, ಏನು ಮಾಡೋದು ಯಾರು ಅನ್ನೋದು ಗೊತ್ತಿಲ್ಲ.
ಎಲ್ಲಿ ಬಿಟ್ಟರು ಏನಂತ ಗೊತ್ತಿಲ್ಲ.
ಹ್ಞೂ
ಅದಕ್ಕೆ ನೀವೇ ಸಿ ಡಬ್ಲ್ಯೂ ಸಿ ಅವ್ರನ್ನ ಒಂದ್ಸಲಿ ಎನ್ಕ್ವೈರಿ ಮಾಡ ತಗೊಳ್ಳಿ ಇಂಟ್ರನ್ನ, ಏನು ಅವ್ರದ್ದು ಉದ್ದೇಶ ಏನು, ಯಾಕೆ ಮಾಡಬೇಕು
ಆಯ್ತು. ಈಗ ಬೆ ಹಾಂ ಓಕೆ. ಹಾಂ. ಹ್ಞೂ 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 ಅವ್ರು ಹೋಗ್ಲಿ, ಅವ್ನು ಕರ್ಕೋಬೇಕು.
ಸರ್? ಈಗ ನೋಡಿ ಸರ್, ನಮಗೆ ಯಾರು ರೋಡಲ್ಲಿ ಬಿದ್ದವ್ರನ್ನ ಸಾಕಬೇಕು ಅನ್ನೋ ಇಂಟೆನ್ಷನ್ ಮಾತ್ರ ಇತ್ತು ವಿನಃ ನಮಗೆ ಗೊತ್ತಿರಲಿಲ್ಲ ಸರ್.
ಹಾಂ.
ನಮಗೆ ದಡ್ಡ್ರು ನಾವು, ಸಿ ಡಬ್ಲ್ಯೂ ಸಿ ಪರ್ಮಿಷನ್ ತಗೋಬೇಕು ಅಂತ ಇಟ್ಕೊಬೇಕು ಅಂತಂದರೆ ಅಂತ.
ಓಕೆ.
ಬಟ್ ಅವ್ರು ಒಂದು ಒಳ್ಳೆ ಕೆಲಸ ಮಾಡಿದ್ರು ಸರ್.
ಹ್ಞೂ
ಎಷ್ಟೋ ಜನ ಗೊತ್ತಿಲ್ಲ, ವೃದ್ಧಾಶ್ರಮ ಮಾಡಿಸ್ಬೇಕು ಅಂದರೆ ಒಬ್ಬರು ರಿಜಿಸ್ಟರ್ ಮಾಡ್ಕೊಂಡ್ರೆ ಸಾಕು ಅಂತ ಅನ್ಕೊಂಡ್ಬಿಟ್ಟಿದ್ವಿ ಸರ್ ನಾವು.
ಹ್ಞೂ
ಎ ಟಿ ಜಿ ಮಾಡ್ಕೊಂಡು ಟ್ವೆಲ್ ಎ ಇವೆಲ್ಲ ಮಾಡ್ಕೊಂಡ್ರೆ ಸಾಕು.
ಹಾಂ.
ಹಿರಿಯ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಅಂತ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿಂದ ಪರ್ಮಿಷನ್ ತರಬೇಕು ಸರ್ ನಾವು.
ಹ್ಞೂ ಹ್ಞೂ ನಾಗರಿಕ. ಹಾಂ.
ಅಂಗವಿಕಲ ಕಲ್ಯಾಣ ಅಧಿಕಾರಿಯಿಂದ ಪರ್ಮಿಷನ್ ತರಬೇಕು ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ತರಬೇಕು ಸರ್ ಪರ್ಮಿಷನ್ ನಡ್ಸೋಕ್ಕೆ. ತಗೊಂಡಿರಲಿಲ್ಲ ಸರ್. ಇವ್ರು ಮಾಡಿದ ಕಾಟಕ್ಕೆ ಅದು ತಗೊಂಡೆ ಸರ್, ಲೈಸೆನ್ಸ್ ಸಿಕ್ತು ನನಗೆ.
ಹ್ಞೂ
ಇವತ್ತು ಭಾಳ ಜನರ ಹತ್ರ ಇಲ್ಲ ಆ ಲೈಸೆನ್ಸ್, ನನ್ನ ಹತ್ರ ಇದೆ.
ಹ್ಞೂ
ಮತ್ತು central government I S S certificate ಕೊಡುತ್ತೆ ನನಗೆ.
ಹೌದಾ?
ಇಂಡಿಯಾದಲ್ಲಿ ಫಸ್ಟ್ ಟೈಮ್ ನನ್ನ ಒಬ್ಬನ ಹತ್ರ ಇರುತ್ತೆ ಸರ್.
ಹೌದಾ? ಒಂದು ಎನ್ ಜಿ ಒಗೆ I S O certificate.
sir ಕೊಡಲ್ಲ ಕೊಡಲ್ಲ I S S certificate ಎಲ್ಲ ಯಾರ ಹತ್ರ ಇಲ್ಲ. ಇವತ್ತು ದೊಡ್ಡ ದೊಡ್ಡ ಸಂಸ್ಥೆಗಳು, ಶಕ್ತಿಧಾಮ ಆಗಿರ್ಬೋದು, ಒಡನಾಡಿ ಆಗಿರ್ಬೋದು, ಇನ್ನು ದೊಡ್ಡ ದೊಡ್ಡವು ಇದ್ದಾವೆ.
ಹ್ಞೂ ಹ್ಞೂ ಹಾಂ.
ಇನ್ಫೋಸಿಸ್ ಎನ್ ಜಿ ಒನೇ ಯಾವುದಕ್ಕೂ ಇಲ್ಲ.
ಓ.
ಆ ಥರದ್ದು ಒಂದು ಸಂಸ್ಥೆ ಮೇಲೆ ನೀವು ಏಕಾಏಕಿ ಮಾಡ್ತೀರಾ
ಹ್ಞೂ ಅದು ದಾಳಿ. ಹ್ಞೂ ತೀವ್ರ ಥರದ ದಾಳಿ.
ಸರ್? ನಾನು ಹೇಳಿದ್ನಲ್ವಾ, ನನಗೆ ಗೊತ್ತಿಲ್ಲಲ್ಲ ಸರ್, ಕಾನೂನು ಗೊತ್ತಿಲ್ಲಲ್ವಾ?
ರಕ್ಷಣೆ. ಹಾಂ. ಹ್ಞೂ
ಆಯಿತು, ಗೊತ್ತಿಲ್ಲ ನನಗೆ, ಓನ್ಲಿ ಹ್ಯುಮ್ಯಾನಿಟಿ ಮಾತ್ರ ಇತ್ತು.
ಹಾಂ.
ಒಂದು ನೋಟಿಸ್ ಕೊಡಬೇಕಲ್ವ, ನೀವು ಮಾಡ್ತಾರೋ ತಪ್ಪು ನಾಯ್ಡವ್ರೆ, ಆ ಮಕ್ಕಳನ್ನ ಹ್ಯಾಂಡ್ ಓವರ್ ಕೊಡಿ ಅಂತ.
ಹ್ಞೂ ಹ್ಞೂ
ಇಲ್ಲ ಸರ್, ಕೊಡಲಿಲ್ಲ.
ಬರ್ತಾರೆ, ಆ ಮಕ್ಕಳನ್ನೆಲ್ಲ ಕರ್ಕೊ ಹೋಗ್ತಾರೆ ದಬ್ಬಾಳಿಕೆ. ಆಯ್ತು, ಆ ಮಕ್ಕಳನ್ನ ಎಲ್ಲಿದ್ದಾರೆ ಗೊತ್ತಾ ಹೋಗ್ಲಿ, ಅವ್ರನ್ನ ಏನು ಎಜುಕೇಷನ್ ಕೊಡ್ತಾರ?
ಹಾಂ.
ನಾನು ಶಾಲೆ ನೋಡಿ ಸರ್, ಮೂಲಭೂತ ಸೌಕರ್ಯ ಕೊಟ್ಟ ಆಗದೇ ಇರೋ ಕಾರಣಕ್ಕೆ ನಾವು ಕರ್ಕೊ ಹೋದ್ವಿ ಅಂತ ನಂಗೆ ಲೆಟರ್ ಕೊಟ್ಟಿದ್ದಾರೆ.
ಹ್ಞೂ
ಮೂಲಭೂತ ಅಂದರೆ ಸರ್, ಊಟ ಮಾಡಿಸ್ತಾ ಇದ್ದ, ಸ್ಕೂಲಿಗೆ ಕಳಿಸ್ತಾ ಇದ್ದ ದಾಖಲೆ ನನ್ನ ಹತ್ರ ಇದೆ ಅವ್ರನ್ನ.
ಹ್ಞೂ ಸ್ಕೂಲ್ ನೀವೇ ಅಡ್ಮಿಷನ್ ಮಾಡಿದ್ದೀರಾ?
ಹೌದು ಹೌದು, ಇನ್ನೇನು ಕೊಡ್ಬೇಕಾಗಿತ್ತು? ತಾಯಿ ಪ್ರೀತಿ ಸಿಗ್ತಾ ಇತ್ತಿಲ್ಲಿ.
ಹ್ಞೂ ಹ್ಞೂ ತಾಯಿನೂ ಜೊತೆಲಿ ಇದ್ರಲ್ಲ.
ಮತ್ತು ನನ್ನ ಹೆಂಡ್ತಿ ಅವರಿಗೆ ಅವ್ರನ್ನ ಆಟ ಆಡ್ಸೋ ವಿಡಿಯೋಗಳು ಅವು ಇವು ಕೊಡ್ತೀನಿ ಅಂಥವನ್ನ ಮಾಡಿದರು.
ಹ್ಞೂ Yes sir.
But ಇಂಥವರಿಂದ next generation ಅವ್ರು ಯಾರಾದರೂ ಆಶ್ರಮ ಮಾಡಬೇಕು ಅಂದರೆ ಹೆದರ್ತಾರೆ. ಸರ್ಕಾರ ಯಾವತ್ತೂ ಎದುರಿಸ್ತಕ್ಕಂಥ ಬೆದರಿಸ್ತಕ್ಕಂಥ ಪ್ರವೃತ್ತಿ ಬಿಡಬೇಕು.
ಹ್ಞೂ ಬಿಡಬೇಕು. ಹ್ಞೂ ಈಗ ನಿಮ್ಮನ್ನೇ ಸ್ವತಂತ್ರವಾಗಿ ಬದುಕೋಕೆ ಬದುಕೋಕೆ ಬಿಡ್ತಾ ಇಲ್ಲ.
ಚಂದ್ರಕಾಂತ್ ಅಂತೇಳಿ I P S officer ಒಬ್ಬರನ್ನ ಕೂರಿಸಿದ್ರು.
ಹ್ಞೂ
ಆ ವ್ಯಕ್ತಿಗೆ ಈ ಸಿ ಡಬ್ಲ್ಯೂ ಸಿಯಲ್ಲಿ ಇದ್ದಂಥ ಸ್ವಲ್ಪ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಹೆಸರು ಬೇಡ,
ಹ್ಞೂ ಹ್ಞೂ
ಅವನು ಮಾಡಿದ್ದು ಅಂದರೆ ವೈಯಕ್ತಿಕ ಜಿದ್ದು ಇಟ್ಕೊಂಡಿದ್ದಾನೆ ಮೇಲೆ ಅವನು.
ಹ್ಞೂ ಹ್ಞೂ ನಿಮ್ಮ ಮೇಲೆ ನೀವೇನು ಮಾಡಿದ್ರಿ ಅಂತ ಸರ್?
ಹೌದು, ಸಿ ಡಬ್ಲ್ಯೂ ಸಿಯಲ್ಲಿ ಮೆಂಬರ್ ಆಗಬೇಕು ಅಂತಂದರೆ ಯಾವುದೇ ಎನ್ ಜಿ ಒ ಅಲ್ದಲ್ಲಿ ಇರಬಾರ್ದು ಅವನು.
ಹಾಂ,
ಅವನು ಕಚ್ಚಡ ನನ್ನ ಮಗ ಯಾವುದೋ ಶ್ರೀರಕ್ಷಾ ಚಾರಿಟಬಲ್ ಟ್ರಸ್ಟ್ ಅನ್ನೋ ವೆಹಿಕಲಲ್ಲಿ ಬರ್ತಾನೆ ಇಲ್ಲಿಗೆ.
ಅವನು ಮೆಂಬರ್ ಆಗಿದ್ದಾನೆ ಅಲ್ಲಿ.
ಅಲ್ಲಿ
ಓ, ಅಲ್ಲಿಗೆ ನಾವೇನು?
ಅವನೇ ಹೇಳ್ತಾನೆ, ಹೌದು ನಂದೇ ಅದು ಅಂತಾನೆ.
ಹ್ಞೂ ಹ್ಞೂ ಏನು ಮಾಡ್ಕೊತೀರಾ?
ಅಂತ ನನ್ನ ಮಕ್ಕಳಿಂದ ನಾವು ನೀತಿ ಪಾಠ ಕೇಳ್ಬೇಕು ಸರ್ ನಾವು.
ಹ್ಞೂ
ಇವರು ಒಂದು ಸಿಟಿಗೆ ಎರಡು ಸಾವಿರ ರೂಪಾಯಿ ಕೂ ಇಸ್ಕೊಂಡೋರು ಇಸ್ಕೊಂಡವರು ಪುಕ್ಷಾಟಿ ಏನು ಕೂತಿಲ್ಲ ಸರ್ ಅಲ್ಲಿ ಅವರು, ಸೇವೆ ಮಾಡೋಕ್ಕಲ್ಲ ಕೂತಿರೋದು.
ಓಕೆ.
ಏನು ಸರ್ ಮಾಡ್ತಾರೆ? ಕೇಸ್ ಹಾಕ್ತೀನಿ ಮೇಲೆ ಅಂದರು.
ಹ್ಞೂ
ಮಕ್ಕಳ ಆಯೋಗ ನಾ ಆ ಮಕ್ಕಳ ಆಯೋಗಕ್ಕೂ ಕಂಪ್ಲೇಂಟ್ ಮಾಡಿದ್ರು ಸರ್ ನನ್ನ ಮೇಲೆ.
ಹ್ಞೂ
ಅವರು ಬಂದು ನಾಗನಗೌಡರು ದೇವರಂತವ್ರು ಪಾಪ,
ಹ್ಞೂ ಓಕೆ.
ನ್ಯಾಷನಲ್ ಮಕ್ಕಳ ಆಯೋಗಕ್ಕೂ ಕಂಪ್ಲೇಂಟ್ ಮಾಡಿದ್ರು. ಏನಾಗಿದೆ ಅವ್ರ ಮೇಲೆ? ಏನಾರ ಅಬ್ಯೂಷನ್ಸ್ ಆಗಿದೆಯಾ ಅಥವಾ ಅವ್ರಿಗೇನು ತೊಂದರೆ ಆಗಿದೆಯಾ?
ಹ್ಞೂ
ನಿಮ್ಗೆ ಏನು ಬೇಕು ಅವೆಲ್ಲ ಕೊಟ್ಟಿದ್ದೀವಲ್ಲ ನಾವು. ಮೂಲಭೂತ ಸೌಕರ್ಯ ಕೊಡಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಒಳ್ಳೆ ಬಟ್ಟೆ ಕೊಡಬೇಕು, ಒಳ್ಳೆ ಊಟ ಕೊಡಬೇಕು, ಒಳ್ಳೆ ಜಾಗ ಇರಬೇಕು, ಇನ್ನೇನು ಬೇಕು?
ಹ್ಞೂ ಹ್ಞೂ ಕರೆಕ್ಟು. ಅಂದರೆ ಈಗ ಭಿಕ್ಷುಕರ ಕಾಲೋನಿ ಎಲ್ಲ ಇದೆಯಲ್ಲ, ನೂರಾರು ಕೋಟಿ ಬಿಡುಗಡೆ ಆಗುತ್ತಲ್ಲ, ಅದ್ರ ಕತೆ ಏನು ಸರ್ ಹಾಗಾದರೆ?
ಕಳ್ಳರು.
ಅಲ್ಲೆಲ್ಲ ಯಾಕೆ ಹೋಗೋಲ್ಲ?
ನಾನು ಕಳ್ಳ, ನೀನು ಕಳ್ಳ, ನಿನ್ನ ಬಗ್ಗೆ ನೀನು ಮಾತಾಡ, ನನ್ನ ಬಗ್ಗೆ ನೀನು ಮಾತಾಡ, ಅಷ್ಟೇ ಸರ್.
ಹಾಂ, ಕಳ್ಳರಲ್ಲಿ ಇರೋಷ್ಟು ಒಗ್ಗಟ್ಟು ಒಳ್ಳೆಯವರಲ್ಲಿ ಇಲ್ಲ, ಹಂಗಾಗಿದೆ ಅಲ್ಲ?
ಇಲ್ಲ ಇಲ್ಲ
ದರೋಡೆಕೋರಲ್ಲಿ, ಕಳ್ಳರಲ್ಲಿ, ಸುಲಿಗೆಕೋರಲ್ಲಿ ಇರೋಷ್ಟು ಒಗ್ಗಟ್ಟು ಆ ಯೂನಿಟ್ಟು ಬೇರೆಯವರಲ್ಲಿ ಇಲ್ಲ.
ಸರ್. ಇನ್ನೊಂದು, ಸಿ ಡಬ್ಲ್ಯೂ ಸಿ ಅವರು ಅಧಿಕಾರ ವ್ಯಾಪ್ತಿ ಮೀರಿ ನನ್ನ ಹತ್ರ ಕೆಲಸ ಮಾಡಿದ್ದಾರೆ ಸರ್, ಅದು ದಾಖಲೆ ಇದೆ. ನಾನು ಕಾನೂನು ಸಮರ ಇವತ್ತು ಸಾರ್ಬೋದು, ಆದರೆ ನಾನು ಇನ್ನೇನು ಸ್ವಲ್ಪ ದಿನದಲ್ಲೇ ಬಾಗಿಲಾಗ್ತೀನಿ, ಆ ಕಾರಣಕ್ಕೆ ಸುಮ್ಮಿದ್ದೀನಿ.
ಹ್ಞೂ
ಬಾಗಿಲು ಹಾಕಿದ ಮೇಲೆ ಮಾತ್ರ ಈ ಸಿ ಡಬ್ಲ್ಯೂ ಸಿ ಅವ್ರನ್ನ ಯಾವ ಕಾರಣಕ್ಕೂ ಬಿಡಲ್ಲ ಸರ್.
ಬಾಗ್ಲಾಗ್ತೀರಾ ಸರ್?
ಹೌದು, ಅದರ ಕ್ರೆಡಿಟ್ಟು ಅದರ ಪುಣ್ಯ ಅವ್ರಿಗೆ ಸಿಗಬೇಕು.
ಯಾಕೆ
ಹಾಂ, ಹೌದು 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 ಹೌದು.
ಅಂದರೆ ಅವರು ಈ ಥರ ಚಿತ್ರಹಿಂಸೆ ಕೊಟ್ಟು ಬಾಗ್ಲಾಕ್ಸೋ ಪರಿಸ್ಥಿತಿಗೂ ತಂದಿಟ್ಟಿದ್ದಾರೆ, ಆ ನೋವನ್ನ ಕೊಟ್ಟಿದ್ದಾರೆ. ಯಾಕೆ ನಿಮ್ಮ ಮೇಲೆ ಕಣ್ಣು ಅವ್ರಿಗೆ?
ನನ್ನಿಂದ ಏನು ಕಿತ್ಕೊಳಕ್ಕಾಗಲ್ಲ ಲಂಚ.
ಹಾಂ ಹಾಂ
ಇವ್ರು ಭಿಕ್ಷುಕರ ಹತ್ರನೇ ಭಿಕ್ಷೆ ವಸೂಲಿ ಮಾಡೋಂಥವ್ರು ಇವರು. ಹಂಗಾಗಿ ನಾನು ಭಿಕ್ಷುಕ ಸರ್, ಇವ್ರು ಸಾಕೋಕ್ಕೋಸ್ಕರ ಭಿಕ್ಷೆ ಎತ್ತೀನಿ
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಸರ್. ಇದೇ ಸಿ ಡಬ್ಲ್ಯೂ ಸಿ ಮೆಂಬರ್ ಬೇರೆ ಬೇರೆ ಡಿಸ್ಟಿಕ್ ಅವ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್, ನೀವು ಮಾಡ್ತಾ ಇರೋದು ದೇವರಂಥ ಕೆಲಸ, ಆದರೆ ಇವ್ರು ಯಾಕೆ ವರ್ತನೆ ಸರಿ ಇಲ್ಲ
ಹಾಂ ಹ್ಞೂ ಇರೋದು ಮೂರು ವರ್ಷದಲ್ಲಿ ಏನೇನೆಲ್ಲ ಆಟ ಆಡ್ಬಿಟ್ರು ಸರ್. ಹಾಂ,
ಸರ್? ಇನ್ನೊಂದು ಅದು ಹೇಳಿದ್ನಲ್ಲ,
ಇವತ್ತು ಎರಡು ನಿಮಿಷ ಒಳಗಡೆ ಹೋಗೋಕ್ಕಾಗಲಿಲ್ಲ ಸರ್. ಅದು ಎಂಥ ಎಂಥ ವಾಸನೆ ಅಂಥದ್ರಲ್ಲಿ ಗಂಡ ಹೆಂಡತಿ ಮಕ್ಕಳೆಲ್ಲ ಕರ್ಕೊಬಂದು ಸೇವೆ ಮಾಡ್ತಾ ಇದ್ರಲ್ಲಿ.
ನೋಟಿಸ್ ಕೊಡ್ತಾರೆ ಸರ್ ನನಗೆ ಸಿ ಡಬ್ಲ್ಯೂ ಸಿ ಅವರಿಗೆ, ಅದು ಸಂಬಂಧ ಪಡೆದೇ ಇರತಕ್ಕಂಥದ್ದು ಬಲವಂತವಾಗಿ ಇಟ್ಕೊಂಡಿದ್ದೀರಾ ನೀವು ಅಂತ.
ಹಾಂ, ಏನಂತ? ಹ್ಞೂ ಹ್ಞೂ
ಮತ್ತು ಅವ್ರೇನಾರ ಪ್ರೀತಿಯಿಂದ ಬಂದು ಸೇರಿದಾರೆ ಸರ್, ಪೊಲೀಸ್ನವ್ರು ಕರ್ಕೊಂಬಂದ್ಬಿಟ್ಟಿರೋದು. ನೀನು ಕೇಳಬೇಕಾರದು ಪೊಲೀಸ್ ಡಿಪಾರ್ಟ್ಮೆಂಟನ್ನ, ಹಂಗಾರೆ ಬಿಟ್ಟರೆ ಅವ್ರು ಏನು ಮತ್ತೆ ಭಿಕ್ಷೆ ಎತ್ತಬೇಕು ಅಂದ್ರೆ ಆಸೆ ಅವರಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸಿ ಡಬ್ಲ್ಯೂ ಸಿ ಅವರು ಓಲ್ಡ್ ಏಜ್ ಪೀಪಲ್ ಕನ್ಸರ್ನ್ ಯಾವಾಗಿಂದ ತಗೊಳಕ್ಕೆ ಸ್ಟಾರ್ಟ್ ಆದ್ರು ಸರ್ ಇವರು?
ಕನ್ಸರೇ ತಗೊಳ್ಳಲ್ವಲ್ಲ ಸರ್, ಎಷ್ಟೇ ಕಂಪ್ಲೇಂಟ್ ಕೊಟ್ಟರು ಏನೂ ಆಗದೇ ಇಲ್ವಲ್ಲ ಅಲ್ಲಿ. ನೀವು ಹೇಳ್ತಾ ಬಂದಾಗ ವರ್ಕೌಟ್ ಮಾಡ್ಕೊತಾರೆ ಹೋಗ್ತಾರೆ.
ನನ್ನ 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 ಸಂಸ್ಥೆ ನನ್ನ ಸಂಸ್ಥೆ ಮೇಲೆ ಯಾಕೆ
ಹಾಂ, ಯಾಕೆ ಹಂಗೆ ನಿಮ್ಮ ಮೇಲೆ ಜಿದ್ದು ಅಂತ?
ಅದೇ ನೇರವಾಗಿ ಮಾತಾಡ್ತೀವಲ್ಲ.
ಹಾಂ, ಅಲ್ಲ ನೀವು ಹೇಳ್ತಾರ ಏನೂ ಕೊಡಲಿಲ್ವಲ್ಲ, ಏನು ಕಿತ್ಕೊಳಕ್ಕಾಗಲಿಲ್ಲ ನಿಮ್ಮ ಹತ್ರ ಅಂತ, ಅಂತ ದುಡ್ಡು ಲಂಚ. ಹ್ಞೂ
ಒಂದು ಸಂಸ್ಥೆ ಎಷ್ಟು ಚೆನ್ನಾಗಿ ನಡೀತಾ ಇತ್ತು, ಒಂದು ಸಂಸ್ಥೆನ ಕೆಂಗೇರಲ್ಲಿ ಬಾಗಿಲು ಹಾಕ್ಸ್ಬಿಟ್ರು ಸರ್. ಅವ್ರ ಶಾಪ ತಡೆದೇ ಬಿಡುತ್ತೆ ಅವರಿಗೆ, ಇವ್ರ ಮಕ್ಳಿಗೆ ಒಳ್ಳೇದಾಗುತ್ತಾ?
ಹ್ಞೂ ಹಂಗಾದ್ರೆ ಇವರು ಚೈಲ್ಡ್ ವೆಲ್ಫೇರ್ ಕಮಿಷನ್ ಕಮಿಟಿ ಅಂತ ಅನ್ನೋದು ಉದ್ಧಾರ ಮಾಡೋಕ್ಕಲ್ಲ ಇದು ಆ್ಯಕ್ಚುಲಿ.
ಅಲ್ಲ, ಯಾವ ಕಾರಣಕ್ಕಲ್ಲ.
ಹಾಂ
ನೀವು ಒಂದಿನ ಸುಮ್ಮನೆ ಹೋಗಿ ನಿಂತ್ಕೊಳ್ಳಿ ಸರ್ ಅಲ್ಲಿ, ತಂದೆ ತಾಯಿ ಪರಿಸ್ಥಿತಿ ನೋಡಿ.
ಹ್ಞೂ
ಅಲ್ಲಿ ಕಿದ್ವಾಯಿ ಹಾಸ್ಪಿಟ್ಲ್ ಹಿಂಭಾಗ ಇದೆ ಸಿ ಡಬ್ಲ್ಯೂ ಸಿ ಕಮಿಟಿ, ಸುಮ್ಮನೆ ಕಾಮನ್ ಮ್ಯಾಗ ಹೋಗಿ ನಿಂತ್ಕೊಳ್ಳಿ ನೀವು.
ಹ್ಞೂ
ಅವರು ದರ್ಪ ಹೇಗೆ ಆ ಮಕ್ಕಳ ತ ಈಗ ಎಲ್ಲೋ ಒಂದು ಮಗು ಸಿಕ್ಕಿರೋದೇ ಕರ್ಕೊಂಡಿರ್ತಾರೆ, ಅವ್ರು ಬಂದು ಆ ಮಗು ಬಿಡ್ಸ್ಕೊ ಹೋಗ್ಬೇಕು ಬಾಲಭವನದಲ್ಲಿ ಇದ್ದದನ್ನ ಯಾವ ಥರ ಮಾತಾಡ್ತಾರೆ ಅಂತಂದರೆ ಕಿವಿ ಪಾವನಾಗಬೇಕು.
ಹ್ಞೂ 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 ಹ್ಞೂ
ಇವತ್ತು ಕಂಪ್ನಿಗಳು ಕಟ್ಕೊಂಡು ಬೆಂಗಳೂರು ಲಯನ್ಸ್ ಕ್ಲಬ್ ಅಧ್ಯಕ್ಷನಾಗಿ ನಾನು ಎಲ್ಲ ಸ್ಥಿತಿಯಲ್ಲಿದ್ದವನ್ನೇ ಈ ಥರ ಅಯ್ಯೋ ಅನ್ಸ್ಕೊಂಬಿಟ್ರು ಇವರು.
ಹ್ಞೂ
ನಮ್ಮ karnataka ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷನಾಗಿ ನಾನು kannada ಪರ ಹೋರಾಟಗಾರನಾಗಿದ್ದವನಿಗೆ ಇವತ್ತು ಕಾಮನ್ ಮ್ಯಾನ್ ಅವರಿಗೆ ಎಷ್ಟು ಅಯ್ಯೋ ಅನ್ಸ್ಕೊಂಡಿಲ್ಲ ಸರ್ ನೀವು.
ಕರೆಕ್ಟು, ಹೌದು, ಹೊರಟಾಗಿದ್ದಾರೆ.
ಏ ಮಕ್ಕಳು ಮಾರಾಟ ಮಾಡ್ತಾ ಇದ್ನಾ, ಅದು ಇನ್ನೊಂದು ಮಾಡ್ತಾ ಇದ್ನಾ ಅಂತವ್ರು.
ಹಾಂ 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 ಮನಸ್ಥಿತಿಗೆ ಬರ್ತಾರಲ್ಲ ಅವರು ಅಂತ.
ಈಗ ಸೋಷಿಯಲ್ ಸರ್, ಇವತ್ತು ಈ ಸಿ ಡಬ್ಲ್ಯೂ ಸಿ ಕಮಿಟಿ ಏನು ಸಿ ಡಬ್ಲ್ಯೂ ಸಿಯಿಂದ ಪರ್ಮಿಷನ್ ತಗೊಂಡು ಮಕ್ಕಳ ಆಶ್ರಮ ನಡೆಸ್ತಾ ಇರ್ತಾರಲ್ಲ, ಅವರು ಕಮರ್ಷಿಯಲ್ ದುಡ್ಡು ಎತ್ತಬಾರ್ದು, ಮಕ್ಕಳನ್ನೆಲ್ಲೂ ತೋರಿಸ್ಬಾರ್ದು.
ಹ್ಞೂ
ಇಸ್ಕಾನ್ ಅವರು ಆ ಮಕ್ಕಳು ಫೋಟೋ ಹಾಕ್ಕೊಂಡು ದುಡ್ಡು ಮಾಡ್ತಾರಲ್ಲ, ಎಲ್ಲ ಬಸ್ ಮೇಲೆ ಹಾಕಿರ್ತಾರಲ್ಲ, ಇವ್ರು ಏನು ಮಾಡ್ತಾ ಇದೀರಾ?
ಓ ಹಂಗಿದ್ಯಾ?
ಹೌದು ಹೌದು, ದುಡ್ಡು ಮಾಡಬಾರ್ದು, ಎಲ್ಲೂ ಅವ್ರನ್ನ ಎಕ್ಸ್ಪೋಸ್ ಮಾಡಬಾರ್ದು.
ಮಕ್ಕಳನ್ನ ತೋರಿಸ್ಕೊಂಡು ಫೋಟೋ ಎಕ್ಸ್ಪೋಸ್ ಮಾಡಬಾರ್ದು.
ಅದೇ ಅದಕ್ಕೆ ನನಗೆ ಕೇಸ್ ಹಾಕಿದ್ದು, ನೀವು ಮಕ್ಕಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಿದ್ದೀರಾ ಅಂತ.
ಹ್ಞೂ ಪೋಸ್ಟರ್ಗಳೆಲ್ಲ ಕೆಲವ್ರ ಮಕ್ಳುಗಳ ಫೋಟೋಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ತುಂಬಲ್ಲ.
ಸರ್ ಟೆಲಿಕಾಲ್ ಮಾಡ್ತಾರೆ, ನಾವು ಆಶ್ರಮದಿಂದ ಊಟಕ್ಕೆ ಸಹಾಯ ಮಾಡಿ ಅಂತ. ಮತ್ತು ಇವ್ರು ಏನು ಮಾಡ್ತಿದ್ದಾರೆ ಅಂದ್ರೆ ಒಳ ಒಪ್ಪಂದನ ಗೊತ್ತಿಲ್ಲ ನಿಮಗೆ?
ಹೌದು ಹೌದು ಹೌದು. ಹ್ಞೂ, ಕಂಪ್ಲೇಂಟ್ ಕೊಡಿ ಅಂತಾರೆ. ಕಂಪ್ಲೇಂಟ್ ಕೊಟ್ಟಾಗ ಹೋಗಿ ವರ್ಕೌಟ್ ಮಾಡ್ಕೊ ಬರ್ತಾರೆ, ಮುಗೀತು.
ವರ್ಕೌಟ್ ಹೌದು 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 ಸರ್.
ಗೊತ್ತು, ಅದಕ್ಕೆ ಅವ್ರು ಕಂಪ್ಲೇಂಟ್ ಕೊಡಿ ಅಂತ ಹೇಳೋದು. ನಾವೇ ದುಡ್ಡು ಮಾಡ್ಕೊಟ್ಟಿದ್ವಿ ಅವ್ರಿಗೆ.
ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೊಳ್ಳೆ ಆಶ್ರಮದವರು ಮಕ್ಕಳನ್ನ ತೋರಿಸ್ತಾರೆ, ಅಲ್ಲಿದ್ದಾರೆ.
ಹ್ಞೂ
ಅಲ್ಲಿ ಯಾಕೆ ಹೋಗಿಲ್ಲ ಗೊತ್ತಿಲ್ವಾ? ನೀವು ನೋಡೇ ಇಲ್ವಾ?
ಹ್ಞೂ
ಆ ಅಧಿಕಾರಿ ನನಗೆ ಹೇಳ್ತಾನೆ, ಕಂಪ್ಲೇಂಟ್ ಕೊಡಿ ಸರ್ ನೀವು ಅಂತ.
ಹ್ಞೂ ಹ್ಞೂ ನೀಚ ಬುದ್ಧಿಗೆ ಒಂದು.
C C T V photos ತೆಗೆದಿಟ್ಟಿದ್ದೀನಿ, C C T V photos ಇನ್ನೂ ತೆಗೆದು ಹಂಗೆ ಇಟ್ಟಿದ್ದೀನಿ ಸರ್, ಸೇವ್ ಮಾಡಿಟ್ಟಿದ್ದೀನಿ.
ಹ್ಞೂ,
ಇವತ್ತಲ್ಲ ನಾಳೆ ಬೇಕು, ಯಾಕಂದರೆ ಹೋರಾಟದ ಕಿಚ್ಚಿರೋ ಸರ್ ನಾನು, ಹೋರಾಟಗಾರ. ನಾಳೆ ಆದರೂ ಬಿಡಲ್ಲ ಸರ್ ಇವ್ರನ್ನ.
ಹದಿಮೂರು ವರ್ಷ ತಡ್ಕೊಂಡ್ರ ಸರ್ ಈ ಹಿಂಸೆ.
ಹೌದು, ಅದಕ್ಕೆ ಇದನ್ನು ಮತ್ತೆ ಈಗ ನಾನು ಇವ್ರ ವಿರುದ್ಧ ಮಾತಾಡಿದಾಗ ಮತ್ತು ಕೋರೆ ಹಾಕ್ತಾರೆ, ಮತ್ತು ಇವ್ರ ಮೇಲೆ ಹೊಟ್ಟೆ ತಪ್ಪಾಗುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ
ಅದಕ್ಕೆ ಇನ್ನು ಬ ಈಗ ಆಲ್ರೆಡಿ ಆಸರೆ ನಡೆಸ್ತೀವಿ ಅಂತ ಒಂದು ಎರಡು ಕಂಪ್ನಿ ಮುಂದೆ ಬಂದಿದ್ದಾವೆ. ಅವ್ರಿಗೆ ಬಿಟ್ಟು ಕೊಟ್ಟ ಮೇಲೆ.
ಹಾಂ ಹಾಂ ಹಾಂ.
ಇದು wrightnews.